ಅಲ್ಲ, ಈ ತೊಡಗಲ್ ನನ್ನ ಮಗನಿಗೆ ಏನು ಕೇರ್ ಬಂದಿತ್ತಂತೆ? ಆ ಗುರ್ಸಟ್ಟಿಗೆ ಯಾಕೆ ಫೋನ್ ಮಾಡಕ್ ಹೋಗಿದಂತೆ? ಎಷ್ಟು ದಿವಸ ನಡ್ಸ್ಕೊಂಡು ನಿಂತಿದ್ದ ಈ ಕಳ್ಳಾಟವ? ಒಂದು ಕಳ್ಳಾಟಕ್ಕೆ ಬೆಂಕಿ ಕ. ಅದು ಎಷ್ಟು ದಿವಸ ಕಳ್ಳಾಟ ನಡ್ಸ್ಕೊಂಡು ಕೂತಿದ್ರು ಯಾರು ಗೊತ್ತು? ಇಲ್ಲಿದ್ದಾಗಲೇ ನಡ್ಸ್ಕೊಂಡು ಕೂತಿದ್ರು ಹೆಂಗೋ. ಅಲ್ಲ, ಲೋಪರ್ ಮುಂಡೆಗೆ ಅವಳ ಜೈಲಲ್ಲಿ ಅವಳೆ, ಅವಳು ಸಹವಾಸ ಮಾಡಾರ ಇವನು. ಅರೆ, ಇವನಿಗೆ ಮಾನ ಮರ್ಯಾದೆ ಬೇಡವಾ? ಯಪ್ಪ, ಏನಾರು ಮಾಡ್ಕೊಳ್ಳಿ ಕಣಪ್ಪ, ನಮ್ಗೇನು. ಪೊಲೀಸ್ ನಾನು ನೋಡ್ದಕ್ಷಣ ಜೀವ ಡಗ್ಗಂದೋಯ್ತು. ಅದ ಹಿಂಗ ಮಾನ ಮರ್ಯಾದೆ ಕಳಿಯಕ್ಕೆ? ಅದೇ ನನ್ನ ಮಕ್ಳಾರ ಮಾನ ಮರ್ಯಾದೆ ಕಳಿಲಿಲ್ವಲ್ಲ, ಅದಕ್ಕೆ ಕಳಿಯಕ್ಕೆ ನಿಂತವನೇ ಕತೆ. ಏನಾರು ಮಾಡ್ಕೊಳ್ಳ ಆಕೆ ನಮ್ಗೇನು. ಇನ್ನೇನಾದ್ರು ಪೊಲೀಸ್ನವರು ಇನ್ನೇನಂದರು, ಸಿಕ್ಕೋರು ಅರೆಸ್ಟ್ ಮಾಡ್ತೀವಿ, ಇಲ್ಲಾಂದ್ರೆ ನಿಮ್ಮ ಇಲ್ಲಿಗೆ ಏನಾರು ಬಂದ್ರೆ ಕರ್ಕ ಬನ್ನಿ ಅಂದ್ಬಿಟ್ಟು ಮಾದೇವನಿಗೆ ಹೇಳ್ಬಿಟ್ಟು ಹೋದ್ರು. ಪರಿಚಯದವ್ರು ಆಗಿರೋದಕ್ಕೆ ಸುಮ್ಮನೆ ಹೋದ್ರು. ಇಲ್ಲ ಅಂದಿದ್ರೆ ಸುಮ್ಮನೆ ಬಿಡಾರ? ಮಾದೇವನ್ ಗೊತ್ತಿರೋರಾಗಿರೋದಕ್ಕೆ ಬಾಯಿ ಮುಚ್ಕೊಂಡು ಸುಮ್ಮನೆ ಹೋಗವ್ರೆ. ಅಲ್ಲ, ಇವ್ರಿಗೆ ಏನು ಕೇಳಿ ಬಂದಿರೋದು? ಈ ಬುದ್ಧಿನೂ ಕಲ್ತಾರ? ಆ ತೊಡಗಾಲ್ ಮುಂಡೆಗೆ ಯಾಕೆ ಫೋನ್ ಮಾಡಕ್ ಹೋಯ್ತಿದ್ರು? ಗಳ್ಗಳ್ಗು ಗಳ್ಗಳ್ಗುವೆ ಫೋನ್ ಹಿಡ್ಕೊಂಡು ಫೋನ್ ಹಿಡ್ಕೊಂಡು ಓಡಾಡೋದು. ತೊಡಗಾಲ್ ಬಾಯಿ ಮುಣಕದ್ದು ಎಲ್ಲಿ ಹೋಗಿದಾನೆ ಯಾರು ಗೊತ್ತು? ಓಡ್ಗಿಡ್ ಹೋಗಿದಾರೆ ಹೆಂಗೋ ಇಬ್ರು ಸೇರ್ಕೊಂಡು. ಹಾಳು ಬಿದ್ದೋಲಿ ಧೂಳು ಬಿದ್ದೋಲಿ ಹೋಗು. ಆ ನನ್ನ ಮಗ ಉದ್ಧಾರ ಅದಾನ ಅವನು. ನನಗೂ ಬಡ್ಕಡೆದಾನು ಅವನು. ಯಾವತ್ತಿನ ನಾಯಿ ಬರ ಡೊಂಕೆಯ ಅವ್ನು ಸರಿ ಹಾಕಿಲ್ಲ, ಅದು ಇದು ಅಂತ ಅಂಬ್ರಸ್ಕೊಬೇಡ ನೀನು ಅಂತ. ನನ್ಗೆ ಗೊತ್ತಿಲ್ಲ ಅವ್ನ ಬುದ್ಧಿ. ಅವ್ನ ನಾಯಿ ಇದ್ದಾಗ ಏಳ್ಕಂತ ನೆಗಡೆ ನೆಗಿತಾನೆ ಅವನು. ಹಾಂ, ನಾಯಿ ಎಲ್ ತಿನ್ನೋದ್ಬಿಟ್ಟದ ಎತ್ತಿ ಬೆಂಕಿ ಕಾಂತ ಬುದ್ಧಿ ಕಲ್ತಿರೋದು ಅವನು. ಸಣ್ಣ ಎತ್ತಿ ಬಾಯಲ್ಲಿ ಮುಣಾಕ ಅವ್ನು ನಮ್ಮನೆ ಬೇಡ್ದವನ್ನ. ಓಹೋ, ನಾನು ಕೊಟ್ಟು ಬಂದವನು 20,000 ರೂಪಾಯಿ ದುಡ್ಡು ಕೊಡು ಅಂತ ಗುರ್ಸಟ್ಟಿ ಕೊಡಕ್ಕೇನ? ಅಲ್ಲ, ಆ ಕಿತ್ತೊಂದು ಮುಂಡೆಗಾರ ಬುದ್ಧಿ ಬೇಡವಲ್ಲ ಓಪನ್ ಮುಂಡೆಗೆ? ಅಲ್ಲ, ಅಣ್ಣ ಅಣ್ಣ ಸುಬ್ಬಣ್ಣ ಸುಬ್ಬಣ್ಣ ಅಂತಿದ್ಲಲ್ಲ, ನಾಚಿಕೆ ಮಾನ ಮರುದಿ ಬೇಡವಾ? ಜನ್ಮಕ್ಕೆ ಬೆಂಕಿ ಕಾವಳನ್ನ ಸರಿಯಾಗಿ ಮಾಡಾಳೆ ಮಾತ್ರ. ಸರಿಯಾಗಿ ಜೊತೆ ಸರಿಯಾಗಿ ಹಾಕೊಂಡು ಹೋಲಿ ಸುಮ್ಕಿರು. ಈ ದುಡ್ಡು ಬರ್ಲಿ ಹೊಸಿ ದಿವಸವ. ಊರಲ್ಲಿ ಇದ್ರು ಚಂದಿಲ್ಲ, ಹೊಸಿ ಜೈಲಲ್ಲಿ ಇದ್ಬಿಟ್ಟು ಜೈಲು ಊಟ ಉಣ್ಕೊ ಬರ್ಲಿ. ಅದೊಂಥರ ಹಿತವಾಗಿರ್ತದೆ ಅವ್ನಿಗೆ, ಉಣ್ಕೊ ಬರ್ಲಿ ಸುಮ್ಕಿರು. ಮಾದೇವ ಏನಂದ? ಏನಂದನು? ಬಂದ್ರೆ ಹೇಳ್ತೀವಿ, ಕರ್ಕೊಂಡೋಗಿ, ನಾವಂತೂ ನಾವು ಬಿಡ್ಸಕ್ಕೂ ಇಲ್ಲ. ನಾನು ಬೇಜಾರು ಮಾಡ್ಕೊಬಿಟ್ಟವನೆ. ಈಗ ಪೊಲೀಸ್ನವ್ರು ಪರಿಚಯ ಇದ್ದವರು, ಅವ್ರಿಗೆ ಎಷ್ಟು ಅವ್ನಿಗೆ ಎಷ್ಟು ಅವಮಾನ ಅದದು. ಅಲ್ಲ, ನಮ್ಮ ಮಕ್ಕಳು ದೊಡ್ಡದಾರಿಲ್ಲ ಅವರೇ, ದೊಡ್ಡ ದೊಡ್ಡ ಕೆಲ್ಸದಲ್ಲವೆ. ಅಂಥವ್ರು ಮಾನ ಮರೋದಿ ಕಳಿಬೇಡ್ದು ಅನ್ನೋದು ಬರ್ಬೇಕು ಸಣ್ಣ ಎತ್ತಿ ಅವ್ನಿಗೆ. ಇವ್ನಿಗೆ ಸಣ್ಣ ಬುದ್ಧಿ ಕಲ್ತ್ಕೊಂಡು ಕಲ್ತ್ಕೊಂಡು ಈ ಥರ ಸಣ್ಣ ಬುದ್ಧಿ ಕಲ್ತಾರ ಕಲಿತೀನಿ ಅಂದ್ಬಿಟ್ಟು ಇವ್ನು ಹೇಗೆ ತೆಗ್ ಬೆಂಕಿ ಕೈಯವನ ಉದ್ಧಾರ ಹಾಕಿರಕತ್ ಬಿಡಿ. ಸುಮ್ಮನೆ ನಾನು ಸಾಕಾಗಿ ಬೇಕಾಗಿ ಇದು ಮಾಡೋದು ಅಷ್ಟೇ ಕತೆ. ಓಲಂತೆ ಜೈಲ್ಗಾರೆ ಓಲಿ, ಎಲ್ಗಾರೆ ಓಲಿ. ಇನ್ನು ಮಾದೇವನೇ ಬಿಡ್ಸಕ್ಕಿಲ್ಲ ಅಂದ್ರೆ ಇನ್ಯಾರು ಬಿಡ್ಸಾರು? ಇನ್ಯಾರು ಇದ್ದಾರು ಬಿಡ್ಸೋ ಅಂತವ್ರು? ಬಿಡ್ಸೋ ಅಂತ ಯೋಗ್ಯತೆ ಉಳ್ಸ್ಕೊಂಡಿದ್ದಾನ. ಏನು ಮಾಡಿ ಸಾಕಾಗಿದ್ದಾನು? ಏನು ನನ್ನ ಮಕ್ಕಳನ್ನ ಏನು ಬೇಕಾದಂಗೆ ಓದಿಸಿದಾನ? ಏನು ಕಾರ್ಮೆಂಟಲ್ಲಿ ಪೀಚ್ ಕಟ್ಟು ಓದಿಸುದ್ನ? ನನ್ನ ಮಕ್ಳು ಹೇಗೋ ಬುದ್ಧಿವಂತರಾಗಿರೋದಕ್ಕೆ ಗೌರ್ಮೆಂಟ್ ಸ್ಕೂಲಲ್ಲೇ ಓದ್ಕೊಂಡು ಹೆಂಗೋ ಅವ್ರ ಅನ್ಪಾಡ್ಗ ಅವ್ರನ್ನ ಯಾರವಾಗ ಅವ್ರೆ. ಆವತ್ತಿಂದ ಇವತ್ತು ಕಂಟ್ಲು ವನವಾಸ ತಾನೇ ಬಂದೀವ್ನಿ. ಏನು ನೆಮ್ಮದೇನು ನೆಮ್ಮದಿಯಾಗಿ ಏನು ಎಷ್ಟು ದಿವಸದಿಂದನು ಅದೇ ಹೋಟ್ಲು ಮಾಡ್ಕೊಂಡ ಮೇಲೆ ಒಂಚೂರು ನೆಮ್ಮದಿಯಾಗಿದ್ದೆ. ಯಾಕೆ ಅದು ಗಳಾಸು ಲೋಟ ಪ್ಲೇಟು ಬೆಳೆಸಿದ್ನಲ್ಲ ಆ ಇದಕ್ಕೆ. ಅದು ಬಿಟ್ರೆ ಇನ್ನೇನು ಇವಂತಾವು ಇವಂತಾವು ಯಾವ ನೆಮ್ಮದಿ ಕಂಡಿದ್ದ ನಾನು? ಯಾವ ನೆಮ್ಮದಿ ತೋರಿದ ಇವನು? ಇವನಿಂದ ನೆಮ್ಮದಿ ಸಿಕ್ಕಿದ ನನಗೆ? ನೆಮ್ಮದಿ ನೆಮ್ಮದಿ ಬೇರೆ ಸಿಗ್ತದೆ. ನೆಮ್ಮದಿ ಯಾವ ನೆಮ್ಮದಿನೂ ಕಾಣೆ, ಏನು ಕಾಣೆ ಕತೆ. ಇವ್ನು ಹೇಗಿತ್ತೆಗೆ ಥೂ, ನಾಚಿಕೆ ಮಾನ ಮರುವದ್ದು ಏನಾದ್ರು ಏನಾರು ಒಂದು ಚೂರಾರು ಇದ್ದಿದ್ರೆ ಈ ಥರ ಆಡ್ತಿದ್ದಿಲ್ಲ ಇವನು. ಸಿಕ್ಕಿಲ್ಲ, ಸುಮ್ಮನಿರವ. ಇನ್ನೇನು ಮಾಡಿ ಸುಮ್ಕಿರು, ಬರ್ಲಿ ಸುಮ್ಕಿರು, ಬರ್ಲಿ ಮನೆಗೆ ಬರ್ಲಿ ಸುಮ್ಮನಿರೋದು. ಎಲ್ಲೋಗಿದಾರ ಕಡಲ ಪತ್ತೆನೇ ಇಲ್ಲ. ಫೋನ್ ಮಾಡಿ ಹೋವ ಮಾಡ್ದೆ ಕಣದೆ. ಸ್ವಿಚ್ ಆಫ್ ಮಾಡ್ಕೊಂಡವ್ರೆ, ಸ್ವಿಚ್ ಆಫ್ ಮಾಡ್ಕೊಂಡು ಹೋಗೋರೆ. 3 ದಿವಸ ಆಯ್ತು. ಎಲ್ಲ ಅವನು ಯಾತವನೆ ಅಂತ ಒಂದಾರೆ ಒಂದು ಫೋನ್ ಮಾಡಿ ನಾನು ಇಂಥ ಇವ್ನಿ ಎದ್ರಕಬೇಡಿ, ಏನಾರು ಒಂದು ಧೈರ್ಯ ಕೊಟ್ಟಿದಾರೆ.
ದುಡ್ಡು ತಗೊಂಡು ಹೋಗಾರ, ಹಿಂಗೆ ಬಂದ್ರೆ ಮನೆಗೆ ಬಂದ್ರೆ ಕೇಳ್ತಾರೆ ಅಂದ್ಬಿಟ್ಟು ಬಂದ ತಕ್ಷಣ ಹೋಗ್ಲಕ್ಕ ಜೈಲಿಗೆ. ನನಗೇನು, ನನ್ನ ಮಗ ಯಾವ್ದ್ರಲ್ಲಿ ನನ್ನ ಮಾತು ಕೇಳಲಿಲ್ಲ. ಕೇಳಿದ್ರೆ ಸರಿಯಾಗಿರ್ಬೋದಾಯ್ತು. ಹೋಲಾಕು, ಇನ್ನೇನು ಮಾಡೋಕ್ಕದದು? ಅವರೆಲ್ಲ ದಾರೆ ಮೇಲೆ ಅದೇ ಹೊಟ್ಟೆ ಉರ್ಸ್ಕೊಂಡಿರ್ಬೇಕು ಅವರು. ನನ್ನ ಮಗ ಒಸಿ ಬೇಜಾರು ಮಾಡ್ಕತ್ತ. ನಾವು ಒಂದು ದೊಡ್ಡ ದೊಡ್ಡದವ್ರ ಸಂಘ ಮಾಡ್ಕೊಂಡು ನಾವು ಹಿಂಗೆ ಹಿಂಗೆ ಚಂದವ ಹಿಂಗೆ ನಮ್ಗೆ ಹಿಂಗೆ ಮಾನ ಮರೋದಿ ಕಳಿತಾರಲ್ಲ ಅಂತ ಒಯ್ದ ಒಸಿ ಬೇಜಾರು ಮಾಡ್ಕತ್ತ ಮಾದೇವ. ಹಿಂಗೆ ಎಲ್ಲಾರೇ ಮಕ್ಳಿಗೆ ಇವನು ಬುದ್ಧಿ ಹೇಳ್ಕೊಡ್ಬೇಕು, ಹಿಂಗೆ ಹೋಗ್ರಪ್ಪ ಹಂಗೆ ಹೋಗ್ರಪ್ಪ ಅಂತ. ಮಕ್ಳ ಕೈಲಿ ಬುದ್ಧಿ ಹೇಳ್ಸ್ಕೊಬೇಕು ಇವು. ನಾಚಿಕೆ ಇವಕ್ಕೆ. ನಾಚಿಕೆ ಮಾನ ಮರುವದಿ ಅನ್ನೋದು ಇದ್ದಿದ್ರೆ ಈ ಥರ ಆಡ್ತಿತ್ತಿಲ್ಲ ಮಾತ್ರ. ನಾಚಿಕೆ ಮಾನ ಮರುವದಿ ಅನ್ನೋದು ಇಲ್ದ ಹೊತ್ಕೆಯ, ನಾಚಿಕೆ ಮಾನ ಮರುವದಿ ಇಲ್ದ ಹೊತ್ಕೆ ಕಣವ ಈ ಥರ ಬುದ್ಧಿ ಕಲ್ತಿರೋದು. ಏನಾರು ಮಾಡ್ಕೊಳ್ಳಿ. ನಾನಂತೂ ಇನ್ನೂ ಹೇಳ್ಬಿಟ್ಟಿನಿ ನಾನು, ಅವ ಅಣ್ಣಗೂ ಹೇಳ್ಬಿಟ್ಟೆ ನಾನು ಕಣತೆ, ನಂಗೆ ಬೇಡ, ಯಾವ ಹೋಟ್ಲು ಮಾಡಕ್ಕಿಲ್ಲ ಏನು ಮಾಡಕ್ಕಿಲ್ಲ ಅಣ್ಣ, ಅಡ್ವಾನ್ಸ್ ದುಡ್ಡು ಕೊಟ್ಬಿಡಿ ಅಂತ ಅಂದೀನಿ. ಒಂದು ತಿಂಗಳು ಬಾಡಿಗೆ ಕೊಡ್ಬೇಕು ಇಟ್ಕೊಂಡು, ಅಡ್ವಾನ್ಸ್ ದುಡ್ಡು ಮಿಕ್ಕಿದ್ ಕೊಟ್ರೆ ಪೇಂಟ್ ದುಡ್ಡು ಅದು ಏನು ಇಟ್ಕೋಬೇಕು ಇಟ್ಕೊಂಡು ಕೊಡಿ ಅಂದೀನಿ. ಕೊಡ್ತಾರೆ. 40,000 ಕೊಟ್ಟಾರ, 50,000 ಕೊಟ್ಟಾರ, ಕೊಟ್ಟಷ್ಟು ಕೊಡಲಿ. ಒಂದು ಹೊಸ ಗಿಸ ಸಾಕೊಂಡು ಯಾವ ಮೇಸ್ಕೊಂಡು ಕಾಲ ಕಳಿತೀನಿ. ಈ ಕೆಲಸವ ಒತ್ತೆ ಮಾಡಿದ್ರೆ ಬೇಡ ಅಂತಿತ್ತ ನೀನು? ಏನು ಭಾಳ ಎತ್ತಿ ಕುಣಿಸ್ಬಿಡ್ತಾನೆ ಅಂದ್ಬಿಟ್ಟು ಗಂಡನ ಹಚ್ಕೊಂಡು ಮಾಡ್ದಲ್ಲ. ಏನೋ ಒಳ್ಳೇದಾಯ್ತದೆ ಅಂತ ಮಾಡಿದೆ, ಈ ಥರ ಕಿತ್ತೋದ್ ಕೆಲಸ ಮಾಡ್ತಾರೆ ಅಂತ ಕಂಡಿದ್ದ ನಾನು. ಇಂಥ ಕೆಲಸ ಮಾಡ್ಕೊಂಡು ಈ ವಯಸ್ಸಲ್ಲಿ ಈ ಥರ ಆಡ್ತಾರೆ ಅಂತ ಏನೋ ಒಳ್ಳೇದಾಗಲಿ, ನಾಲ್ಕು ಬದುಕಲಿ, ನನ್ನ ಗಂಡ ಒಳ್ಳೆಯ ಹೆಸರು ತಕೊಳ್ಳಿ ಅಂತ ಮಾಡಿದೆ. ಕುಡ್ಕ ಕುಡ್ಕೊಂಡು ಚರಡಿಲಿ ಬಿದ್ದಿರ್ತಾನಲ್ಲ, ನಾಚಿಕೆ ಮಾನ ಮರೋದಿಲ್ದನೆಯ ಅಂದ್ಬಿಟ್ಟು ಏನೋ ಒಂದು ಚೆನ್ನಾಗಿರ್ಲಿ ನನ್ನ ಗಂಡ ಅಂತ ಆಸೆ ಮಾಡಿದೆ. ನಾನು ಹೋಗೋ ಕೊಚ್ಚಲೆ ಬೀಳ್ತೀನಿ ಅಂದ್ರೆ ಹೋಗಿ ಬಿದ್ದು ಸಾಯಿಲ್ಲ. ನನಗೇನು ನನಗೇನು, ನಾನು ಇನ್ನೇನು ಹೇಳಕ್ಕಿಲ್ಲ ನಾನು. ನನಗೆ ಇನ್ಯಾವ ಸವಾಸು ಬೇಡ ನನಗೆ. ಇಲ್ಲ, ಸುಮ್ಮನಿರವತ್ತಾಗೆ ಸುಮ್ಮನಿರು, ಬೇಜಾರು ಮಾಡ್ಕೋಬೇಡ. ಇನ್ನೇನು ಮಾಡಿಗೆ ಬರ್ಲಿ, ಸುಮ್ಮನಿರು, ಅದೇನು ಮಾತಾಡಕ್ಕಾಯ್ತದೆ, ಸುಮ್ಮನಿರು. ಇನ್ನೇನು ಮಾತಾಡತ್ತೆ? ಬಂದ ತಕ್ಷಣ ಕರ್ಕ ಬನ್ನಿ ಟೇಷನ್ಗೆ ಎಂದಾರ ಕಣತೆ, ಇಲ್ಲ ಜೀಪ್ ಹಾಕ ಬಂದು ಎಳ್ಕೊ ಹೋಯ್ತಾರೆ ಊರ್ ಜನ ನೋಡಂಗೆ. ಬಂದ ತಕ್ಷಣ ಕರ್ಕೊಂಡೋಗಿ ಬಿಡ್ಬೇಕು. ಏನೋ ಮಾದೇವನ್ನ ಫ್ರೆಂಡ್ ಆಗಿರೋದಕ್ಕೆ ಪೊಲೀಸ್ನವರು ಸುಮ್ಮನೆ ಬಾಯಿ ಮುಚ್ಕೊ ಹೋಗೋರೆ. ಬೇರೆದಾಗಿರೋ ಮನೆ ಒಳಗೆ ನುಗ್ಗಿ ಹುಡ್ಕರು, ಎಲ್ಲವನೇ ಯಾತವನೇ ಅಂತ ಗೊತ್ತಾ? ಅವ್ರು ಏನು ಮಾಡ್ದಂಗೆ ಹೋಗೋರೆ ಅಂದ್ರೆ ಮಾದೇವನೇ ಕಾರಣ. ಈಗ ಬಂದ ತಕ್ಷಣ ಕರ್ಕೊಂಡೋಗಿ ಬಿಡ್ಲಿಲ್ಲ ಅಂದ್ರೆ ಮರುವದಿ ಉಳ್ಕೊಂಡದ. ದೊಡ್ಡ ಮನ್ಸ್ನಂಗೆ ಒಪ್ಕೊಂಡಲ್ಲ, ಇಲ್ಲಪ್ಪ ಕರ್ಕೊ ಬಂದ ನೀನು ಅಂದರೆ ಹಂಗೆ ಬರ್ತದೆ ಮಾತು, ಹಂಗೆ ಬರ್ತದೆ ಕಣವ. ಏನು ಮಾಡಿ ಇವನಿಗೆ ಯಾಕೆ ಹಿಂಗೆ ಬುದ್ಧಿ ಕಲ್ತ್ಕೊಬಿಟ್ಟು ನಾವು ಕಾಣಕ್ಕಂತ ಹೋಗ್ ಮಗ. ಅಯ್ಯೋ ಥೂ, ಬರೀ ಇದೇ ಆಗೋಯ್ತಲ್ಲ ಮಗ. ನನ್ನ ಹಣೆ ಬರ ಸರಿ ಇಲ್ವಲ್ಲ, ಇನ್ನೇನು ಮಾಡತತ್ತೆ? ಇವನ್ ಕಟ್ಕೊಂತವಿಂದ ಇದೇ ಒಂದು ಗೋಳಾಗೋಯ್ತು ಕತೆ. ಆಗೋಸಿ ದಿವಸ ಊರ್ಮಿಳದ್ ಮಾಡ್ಕೊಂಡು ಹೊಟ್ಟೆ ಉರ್ಸ್ತಾ, ಕಲಿಬಾರ್ನೆ ಕಲ್ತ್ಕೊಂಡು ಕಲಿಬಾರ್ನೆ ಕಲ್ತ್ಕೊಂಡು ಈ ವಯಸ್ಸಲ್ಲಿ ಬೇಕಾಗಿತ್ತಾ? ಏನು 18 ವರ್ಷ ಹುಡುಗರು ಹಂಗೆ ಆಡಕ್ಕಿಲ್ಲ, ಸಣ್ಣ ಐಕ್ಳು ಕಾಲೇಜ್ ಐಕ್ಳು ಹಂಗೆ ಆಡಕ್ಕಿಲ್ಲ. ಫೋನ್ ಇಟ್ಕೊಬಿಟ್ಟು ಫೋನ್ ಬಂದ್ರೆ ಸಾಕು ಗುಡ್ಕ ಗುಡ್ಕ ಗುಡ್ಕನೆ ಬೋಟ್ ಹಾಕಿರೋದು. ಹೋಟ್ಲಿನ ಗುಟ್ಟಕ್ಕೆ ಹೋಗೋದು, ಅಲ್ಲಿ ಬಸ್ ಸ್ಟ್ಯಾಂಡಿಗೆ ಹೋಗೋದು, ಇದೇ ಹಿಂಗೆ ಆಡೋರು ಅನ್ಕೊಂಡು ನಾನು ಹಂಗುವೆ. ಅದೇ ಯಾಕುಟಂಗೆ ಪುನಃ ಮಾತಾಡಿರಿ ನೀವು, ಈ ಪಾಟಿ ಮಾತಾಡ್ತಿರಲ್ಲ ಅಂದ್ರೆ ನಿನ್ಗೆ ಯಾಕೆ? ಯಾರೋ ಮಾಡ್ತಾರೆ ಯಾವಾರ್ದವ್ರು, ಏನು ಯಾವಾರ ಕಡ್ದಿ ಕಟ್ಟಿ ಆಗ್ತಿದ್ನಲ್ಲ, ಯಾವಾರ ಮಾಡಿ ಗುಡ್ಡೆ ಆಗ್ತಿದ ನೋಡಿದವ್ರು ಅನ್ಕೋಬೇಕು, ಏನು ಸುಬ್ಬಣ್ಣ ಈ ಮಟ್ಟಿಗೆ ಯಾವಾರ ಮಸಿತಾನಲ್ಲ ಅಂತ. ಹೊಸಿ ಯಾವಾರ ಮಾಡಿ ದಬಾಕಿದ್ದಾನ, ಅದೇ ಜನಗಳು ನೋಡ್ಲಿ ಅಂತ ನಾಟಕ ಆಡ್ಕೊಂಡು. ಥೂ, ಹೋಗೈತೆ ಬೆಂಕಿ ಹೋಗಿ. ನನಗೂ ಆಯ್ಕಿಲ್ಲ ಕತೆ, ಮುಂಡೆ ಮಕ್ಳು ಕೊಟ್ಟೆಲ್ಲ ಹೊಡೆದಾಡಕ್ಕೆ ಸಿಕ್ಕಿಲ್ಲ. ಸುಮ್ಮನಿರವ, ಸುಮ್ಕಿರತ್ತಾಗ ಆಯ್ತು, ಬೇಜಾರು ಮಾಡ್ಕೊಬೇಡ, ಸುಮ್ಕಿರು. ನೋಡು ನೋಡಕ್ಕ, ಈ ಮಾತುಗಳೆಲ್ಲ ಕೇಳ್ಬೇಕಲ್ವಕ್ಕ ನಾನು? ನನ್ನ ಮಗನ ಯಾವಾಗ ಬುದ್ಧಿ ಕಲ್ತಿದ್ರೆ ಇಂಥ ಮಾತುಗಳ ಕೇಳಬೇಕಾಗಿತ್ತಕ್ಕ ನಾನು? ನನ್ನ ಮಗ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಒಳ್ಳೆ ನಡತೆ ಕಳ್ಕೊಂಡು ಹೋಗಿದ್ರೆ ಇವತ್ತು ಹಿಂಗೆಲ್ಲ ಮಾತು ಅನ್ಸ್ಕೋಬೇಕಾಗಿತ್ತ ನಾನು? ನನ್ನ ಮುಂದ್ಗಡೆ ಇಂಥ ಮಾತುಗಳನ್ನ ಕೇಳಬೇಕಾಗಿತ್ತಕ್ಕ? ನನ್ನ ಮಗನಿಗೆ ಏನಕ್ಕ ಹುಚ್ಚು ಬಂದಿರೋದು, ಕೇಳಿ ಬಂದಿರೋದು, ಹೋಗೋರೋಗ ಹೊತ್ಕೊಂಡು ಹೋಗೋರೋಗ ದರ್ದ್ರ ನನ್ನ ಮಗನಿಗೆ. ಸುಮ್ಮನಿರ್ದೆ, ತಿರ್ಗಾ ಹೇಳ್ತಿಲ್ಲ ಬೇಡ. ನೋವಿಲ್ವಣೆ ಮಗ, ನೋವಿಲ್ವಾ? ಎಷ್ಟು ಬೇಜಾರಾಕಿಲ್ಲ? ಹಿಂಗೆ ಚಂದವಾ ಈ ವಯಸ್ಸಲ್ಲಿ ಇವೆಲ್ಲವ? ಈಗ ನಾಲ್ಕು ಚರ ತಕ್ಕ ಹೋಗೋನು ಮಾದೇವ, ಅವ್ರ ಅಪ್ಪನೇ ಹಿಂಗಂತೆ ಕಣೋ ಅಂದಾಗ ಹೆಂಗೆ ಅನ್ಸೋದು ಅವನಿಗೆ? ಆ ಯೋಗ್ಯತೆ ಉಳಿಸ್ಕೋಬೇಕು ತಾನೆ ಇವನು, ನ್ಯಾಯವಾಗಿ ಬುದ್ಧಿ ಕಲಿಬೇಕು ತಾನೆ.
ಏಯ್ ಮಾಡು, ನೀ ಸುಮ್ಮನೆ ಸರಿ ಕತೆ. ನಾನು ಅದನ್ನೇ ಹೇಳ್ತಾ ಇರೋದು. ಈ ನನ್ನ ಮಗ ಸರಿಯಾಗಿದ್ರೆ ಯಾರ ಕೈಲಿ ಒಂದು ಮಾತು ಯಾಕೆ ಕೇಳ್ಬೇಕಾಗಿತ್ತಕ್ಕ? ಈಗ ಸರಿ ಎತ್ತಿ ಕಲಿ ಅನ್ಬಾರ್ದು ಮಾತೆಲ್ಲ ಅನ್ಸ್ಕೋಬೇಕಾಗಿತ್ತ ಇವನು? ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗಿದ್ರೆ ಕೇಳ್ಬೇಕಾಗಿತ್ತಕ್ಕ ಇವನು? ನಾಚಿಕೆ ಮಾನ ಮರುವದಿ ಅನ್ನೋದು ಏನು ಇಲ್ವ ಇವನಿಗೆ? ಏನು ಇಲ್ವಕ್ಕ? ಅದೇನೋ ಅಂತಿದ್ರಂತೆ ಹಂಗೆ, ನಾವು ಎಷ್ಟು ಮಾಡಿದ್ರು ಮಾಡಿದ್ರು ಅಂತ ಅವ್ನು ಬಾಯಲ್ಲಿ ಬರೋಕಿಲ್ಲ. ಯಾರು ಒಬ್ರು ನೆನ್ಸ್ಕೊಂಡಾರ ಮಾಡಿದ್ರು ಮುಟ್ಟಿದ್ರು ಅಂತ ಯಾರು ನೆನ್ಸ್ಕೊಳಕಿಲ್ಲ. ಅವತ್ತು ಹನುಬಾರ್ದು ಮಾತಂದ, ಹೋಗು ಹೋಗಿ ಕಡ್ದಿ ನಿನ್ನ ಮಗಳ ಮನೆಗೆ, ನಾನು ಒಬ್ಬನೇ ಐತಿದ್ಯಾ, ಹೋಗು ನೀನು, ಇರ್ಬೇಡ ನೀನು. ಬಾಯಿಗೆ ಬಂದಂಗೆ ಮಾತಾಡ್ದ ಕನಕ ನನಗೆ ಒಸಿ ನಾಚಿಕೆ ಆಗ್ಲಿಲ್ಲ ನನಗೆ. ಏನು ಉಣ್ಬಾರ್ದು ಉಣ್ಕತ್ತಿದ್ನ, ತಿನ್ಬಾರ್ದು ತಿನ್ಕತ್ತಿದ್ನೋ, ಏನು ಮಾಡಿದೆ ಅವನಿಗೆ? ಇಲ್ಲಿ ಇತ್ಕೊಂಡು ಅವ್ನಿಗೆ ಏನು ಶಿಕ್ಷೆ ಬಂಧನ ಕೊಟ್ಟಿದ್ದೆ ನಾನು? ಅವ್ನು ಕೇಳಿದ ತಕ್ಷಣ 20-30 ಸಾವಿರ ಕೊಟ್ಬಿಟ್ಟಿದ್ದೆ ನಾನು. ಒಳ್ಳೆ ಹೂವಾಗನು ಅದಕ್ಕೆ ಈಗ ಕೆಟ್ಟವಾಗಿನಿ. ಹೋಲಿ ಹೋಲಿ, ನಾನು ಹೇಳಕ್ಕಿಲ್ಲ ಮಾದೇವನಿಗೆ ಮುಡ್ಸ್ಕೊಬಲ್ಲ ಗಿಡ್ಸ್ಕೊಬಲ್ಲ ಅನ್ನಕ್ಕಿಲ್ಲ ನಾನು. ಅವನಿದ್ರೆ ಇರ್ಬೋದು, ಇಲ್ದರೆ ಇರ್ಬೋದು. ಅನ್ಬೋಸ್ಲಿ ಹೋಗನೇ ಇಲ್ಲ ಮಾಡ್ಬಾರ್ದು ಮಾಡಕ್ಕೆ. ಓ ಅನ್ಬೋಸ್ಲಿ ಸುಮ್ಕಿರು, ಅನ್ಬೋಸ್ಲಂತ ಇರಲಿ. ಅವ್ಳು ಅನ್ಬೋಸ್ಬೇಕು, ತಪ್ಪು ಮಾಡೋ ಶಿಕ್ಷೆ ಅನ್ಬೋಸ್ಬೇಕಲ್ವಾ, ಅನ್ಬೋಸ್ಲಿ. ನಾನು ಹೇಳಕ್ಕೂ ಇಲ್ಲ, ನಾನು ಕೇಳೋಕ್ಕೂ ಇಲ್ಲ. ಥೂ, ಏನು ಮಾನ ಮರೋದಿ ಕಳ್ಕೊಂಡು ಈ ಥರವ ಅಯ್ಯಪ್ಪ. ಅಲ್ಲ, ಕಮ್ಲಿಗೆ ಅವಳಿಗೆ ತಾನೇ ಮಾನ ಮರೋದಿಲ್ವ? ಸಾವಿತ್ರಕ್ಕಂತ ಹೊಸಗೆ ಕಿತ್ತೋದ್ ಮುಂಡೆಗೆ ಅವಳಕ್ಕೆ ಫೋನ್ ಮಾಡಿದಾಳಕ್ಕ? ಫೋನ್ ಮಾಡ್ದಾನೆ ಸುಮ್ಮನೆ ಹೇಳ್ಬಿಟ್ಟಾರೆ ಪೊಲೀಸ್ನವರು. ಅವರೆಲ್ಲ ಕುತ್ಕೊಂಡು ಲೆಕ್ಕಾಚಾರ ಹಾಕ್ತಾರೆ ಕನಕ. ಯಾವ ಫೋನಿಂದ ಎಲ್ಲಿಗೆ ಹೋಗಿದ್ದದು, ಎಲ್ಲಿಂದ ಬಂದಿದ್ದದು, ಅವೆಲ್ಲ ಲೆಕ್ಕಾಚಾರ ಹಾಕಿರ್ತಾರೆ ಕಂಪ್ಯೂಟ್ರಲ್ಲಿ ನೋಡ್ಕೊಂಡು. ಅದು ನೋಡ್ಕೊಂಡೆ, ಕಂಪ್ಯೂಟ್ರಲ್ಲಿ ನೋಡ್ಕೊಂಡೆ ಅವರು ಹಿಂಗೆ ಇದು ಮಾಡಿರೋದು ಗೊತ್ತಾ? ಇಲ್ಲಾಂದ್ರೆ ಸುಮ್ಮನೆ ಸುಮ್ಮನೆ ಬಂದ್ಬಿಟ್ಟಾರ ಸುಲಭವಾಗಿ. ಫೋನಲ್ಲಿ ನೋಡ್ಕೊಂಡಾರೆ ಎಲ್ಲಿಂದ ಎಲ್ಲಿಗೆ ಹೋಗಿದ್ದದು ಎಲ್ಲಾನು ಕುಂತಿರೋ ಜಾಗದಲ್ಲಿ ಕಂಡು ಹಿಡ್ಕೊಂಡಾರಂತೆ. ಕಂಡು ಹಿಡಿತಾರೆ ಕಣವ ಎಲ್ಲನೂ. ಈಗೇನು ಎಲ್ಲಾನು ಕಂಡು ಹಿಡಿತಾರೆ, ಕುಂತಿರೋ ಜಾಗದಲ್ಲಿ ಕಂಡು ಹಿಡಿತಾರೆ ಸುಮ್ಕಿರು. ಹಂಗೆ ಗೊತ್ತಾಗೇ ಕತೆ. ಹಂಗೆ ಪತ್ತೆ ಹಚ್ಕೊಂಡು ಬಂದಿರೋದು ಅವರು. ಹುಡಿಕ ಬಂದಾರ ಅಷ್ಟು ಧೈರ್ಯವಾಗಿ ಅಂದರೆ ಸುಮ್ಮ ಸುಮ್ಮನೆ ಬಂದಾರ? ದಾಖಲಾತಿ ಇಲ್ದಾನೆ ಎಲ್ಲ ದಾಖಲಾತಿಗಳು ಇರ್ತವೆ ಅವ್ರ ತವಕ, ಸುಮ್ಕಿರು. ಅದೇನಾದ್ರು ಆಗ್ಲಿ ಕನಕ, ಅವ್ನು ನೀವು ಕರ್ಕ ಬರೋದೇ ಬೇಡ ಅವನ್ನ. ಅದೆಷ್ಟು ದಿವಸ ಕಂಟಿದ್ದಾನೆ ಇರಲಿ ಅನ್ಬೋಸ್ಕೊಂಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.